ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ಹತ್ತಿ ಬೆಳೆಗಾರರೇ? ಹಾಗಾದರೆ ನೀವು ಎಲೆಗಳ ಮೇಲೆ ಕಡು ಹಸಿರು ಬಣ್ಣದ ವೃತ್ತಾಕಾರದ ಚುಕ್ಕೆಗಳನ್ನು ನೋಡಿರಬಹುದು. ಇಷ್ಟೇ ಅಲ್ಲದೆ ಬಿರುಕು ಬಿಟ್ಟಿರುವ ಕಾಂಡ ಮತ್ತು ಕೊಳೆಯುತ್ತಿರುವ ಕಾಯಿಗಳನ್ನು ಗಮನಿಸಿರಬಹುದು. ಈ ಸಮಸ್ಯೆಗಳನ್ನು ನಿವಾರಿಸಲು ನೀವು ವಿವಿಧ ರೀತಿಯ ಶಿಲೀಂಧ್ರನಾಶಕ ಮತ್ತು ಕೀಟನಾಶಕಗಳನ್ನು ಬಳಸುತ್ತಿರಬಹುದು. ಆದರೆ ಇವೆಲ್ಲವನ್ನು ಒಂದೇ ಬ್ಯಾಕ್ಟೀರಿಯಾ ಉಂಟು ಮಾಡುತ್ತದೆ ಎಂದರೆ ನೀವು ನಂಬುತ್ತೀರಾ? ಹೌದು, ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ದುಂಡಾಣು ಅಂಗಮಾರಿ ರೋಗದ ಲಕ್ಷಣಗಳಾಗಿವೆ. ಇದು Xanthomonas campestris ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತದೆ. ಈ ಬ್ಯಾಕ್ಟೀರಿಯಾ ಹತ್ತಿ ಗಿಡದಲ್ಲಿ ಬೀಜ ಬಿತ್ತುವುದರಿಂದ ಹಿಡಿದು ಕೊಯ್ಲಿನವರೆಗೆ ದಾಳಿ ಮಾಡುತ್ತಿದೆ ಮತ್ತು 5 ವಿವಿಧ ಹಂತಗಳಲ್ಲಿ ರೋಗ ಲಕ್ಷಣಗಳನ್ನು ತೋರಿಸುತ್ತದೆ. ಈ ಬ್ಯಾಕ್ಟೀರಿಯಾವು ಸಸಿಗಳ ಹಂತದಲ್ಲಿ ದಾಳಿ ಮಾಡಿದಾಗ ನೀವು ಎಲೆಗಳ ಮೇಲೆ ಸಣ್ಣ ವೃತ್ತಾಕಾರದ ತೇವಾಂಶಯುಕ್ತ ಚುಕ್ಕೆಗಳನ್ನು ಗಮನಿಸಬಹುದು. ಸರಿಯಾಗಿ ಕಾಳಜಿ ವಹಿಸದಿದ್ದರೆ ಸೋಂಕು ತೊಟ್ಟುಗಳ ಮೂಲಕ ಕಾಂಡಕ್ಕೆ ಹರಡುತ್ತದೆ ಮತ್ತು ಇದರಿಂದಾಗಿ ಸಸ್ಯಗಳು ಒಣಗಿ ಸಾಯುತ್ತದೆ. ನೀವು ಈ ರೋಗವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಲು ನೀವು ಎಲೆಗಳ ಮೇಲೆ ಕೋನಾಕಾರದ ಚುಕ್ಕೆಗಳನ್ನು ಗಮನಿಸಬಹುದು. ಸರಿಯಾದ ಕ್ರಮ ತೆಗೆದುಕೊಳ್ಳದಿದ್ದರೆ ಈ ಚುಕ್ಕೆಗಳು ಕೆಂಪು ಕಂದು ಬಣ್ಣಕ್ಕೆ ತಿರುಗುತ್ತದೆ ಮತ್ತು ನರಗಳಿಗೆ ಹರಡುತ್ತದೆ. ಈ ರೋಗವು ನರಗಳಿಗೆ ಹರಡಿದಾಗ ನರಗಳು ಕಪ್ಪು ಗೆರೆಯಂತೆ ಕಾಣುತ್ತದೆ ಮತ್ತು ನೀವು ಎಲೆಗಳ ಕೆಳಭಾಗದಲ್ಲಿ ಕ್ರಶ್ನಂತೆ ರೂಪುಗೊಂಡಿರುವ ಬ್ಯಾಕ್ಟೀರಿಯಾ ಸ್ರಾವವನ್ನು ಗಮನಿಸಬಹುದು. ಈ ಎಲೆಗಳು ಸುಕ್ಕುಗಟ್ಟಿ ಒಳಭಾಗಕ್ಕೆ ತಿರುಗಿಕೊಂಡಿರುತ್ತದೆ ಮತ್ತು ಒಣಗಲು ಪ್ರಾರಂಭಿಸುತ್ತವೆ. ಈ ಹಂತದಲ್ಲೇ ರೋಗವನ್ನು ತಡೆಗಟ್ಟುವುದು ಉತ್ತಮ, ಏಕೆಂದರೆ ಇದು ನರಗಳಿಂದ ತೊಟ್ಟಿಗೆ ಹರಡುತ್ತದೆ. ತೊಟ್ಟಿಗೆ ಹರಡಿದ ನಂತರ ಇದು ಕಾಂಡದ ಮೇಲೆ ಮತ್ತು ಟೊಂಗೆಗಳ ಮೇಲೆ ಕಂದು ಬಣ್ಣದ ಚುಕ್ಕೆಗಳನ್ನು ನೀವು ಗಮನಿಸಬಹುದು. ಈ ರೋಗವು ಕಾಂಡದ ಬಿರುಕು ಬಿಡುವಿಕೆಗೂ ಕಾರಣವಾಗುತ್ತದೆ ಮತ್ತು ಇದರಿಂದಾಗಿ ರಂಬೆಗಳು ಕಾಂಡದಿಂದ ನೇತಾಡುತ್ತಿರುತ್ತದೆ ಮತ್ತು ಈ ರಂಬೆಗಳು ಒಣ ಕಪ್ಪು ಬಣ್ಣಕ್ಕೆ ತಿರುಗಿರುತ್ತದೆ. ಆದ ಕಾರಣ ಇದನ್ನು ಬ್ಲ್ಯಾಕ್ ಅಮ್ ಲಕ್ಷಣ ಎಂದು ಕರೆಯುತ್ತಾರೆ. ಈ ರೋಗವು ಕಾಯಿಗಳಿಗೆ ಹರಡಿದರೆ ನೀವು ಕಾಯಿಗಳ ಮೇಲೆ ತೇವಾಂಶಯುಕ್ತ ಚುಕ್ಕೆಗಳನ್ನು ಗಮನಿಸಬಹುದು. ಇದು ನಂತರದ ಹಂತದಲ್ಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಸಂಪೂರ್ಣವಾಗಿ ಇಡೀ ಕಾಯಿಗೆ ಹರಡುತ್ತದೆ. ಇದರಿಂದಾಗಿ ಕಾಯಿ ಉದುರುವಿಕೆಗೆ ಕಾರಣವಾಗುತ್ತದೆ. ಈ ಹಂತದಲ್ಲೇ ರೋಗವನ್ನು ನಿರ್ವಹಿಸುವುದು ಉತ್ತಮ, ಇಲ್ಲದಿದ್ದರೆ ಇದು ಪಕ್ವ ಕಾಯಿಗಳಿಗೆ ಹರಡಬಹುದು. ಇದರಿಂದಾಗಿ ಕಾಯಿಗಳು ಸಿಡಿಯಬಹುದು. ನಂತರ ಇದು ಕಾಯಿಗಳ ಒಳಪದರಕ್ಕೂ ಹರಡುತ್ತದೆ. ಇದರಿಂದಾಗಿ ನಾರು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಅಷ್ಟೇ ಅಲ್ಲದೆ ಇದು ಬೀಜದ ಮೇಲೆ ಪರಿಣಾಮ ಬೀರಿದಾಗ ಬೀಜಗಳು ಚಿಕ್ಕ ಗಾತ್ರದಾಗಿರುತ್ತದೆ ಮತ್ತು ಅದರ ಮೊಳಕೆ ಒಡೆಯುವ ಶಕ್ತಿ ಕಡಿಮೆ ಆಗುತ್ತದೆ. ಹಾಗಾದರೆ ಈ ರೋಗವು ಹೇಗೆ ಸಂಭವಿಸುತ್ತದೆ? ಈ ಬ್ಯಾಕ್ಟೀರಿಯಾವು ಹಲವಾರು ವರ್ಷಗಳವರೆಗೆ ಮಣ್ಣಿನಲ್ಲಿರುವ ಸೋಂಕಿತ ಒಣಗಿದ ಸಸ್ಯಗಳಲ್ಲಿ ಇರುತ್ತದೆ. ಆದ ಕಾರಣ ಇದನ್ನು ಕಿತ್ತು ಸುಡುವುದು ಉತ್ತಮ. ಅಷ್ಟೇ ಅಲ್ಲದೆ ಈ ರೋಗವು ಕೀಟಗಳು, ನೀರಾವರಿ ನೀರು, ಗಾಳಿ ಮತ್ತು ಇತರ ಉಪಕರಣಗಳಿಂದಲೂ ಹರಡಬಹುದು. ಹಾಗಾದರೆ ನಾವು ಈ ರೋಗವನ್ನು ನಿವಾರಿಸುವುದು ಹೇಗೆ? ಕಳೆಗಳನ್ನು ಕಿತ್ತು ಹಾಕಬೇಕು. ಅಷ್ಟೇ ಅಲ್ಲದೆ ನಾನ್ ಹೋಸ್ಟ್ ಪ್ಲಾಂಟ್ಸ್ ಅಂದರೆ ಈ ಬ್ಯಾಕ್ಟೀರಿಯಾವು ಯಾವ ಬೆಳೆಗಳ ಮೇಲೆ ಪರಿಣಾಮ ಬೀರುವುದಿಲ್ಲ ಆ ಬೆಳೆಗಳ ಜೊತೆ ಬೆಳೆ ಸರದಿಯನ್ನು ಅನುಸರಿಸಬೇಕು. ನಾರನ್ನು ಬೀಜದಿಂದ ಬೇರ್ಪಡಿಸಲು ಸಲ್ಫ್ಯೂರಿಕ್ ಆಸಿಡ್ ಅನ್ನು ಬಳಸಬೇಕು ಮತ್ತು ಬೀಜೋಪಚಾರಕ್ಕೆ ಕಾರ್ಬಾಕ್ಸಿನ್ ಅಥವಾ ಆಕ್ಸಿಕಾರ್ಬಾಕ್ಸಿನ್ ಅಥವಾ ಕಾರ್ಬಾಕ್ಸಿನ್ ಜೊತೆ ಥೈರಾಮ್ ಅನ್ನು ಬಳಸಬಹುದು. ಮತ್ತು ನಿಮ್ಮ ಹೊಲದಲ್ಲಿ ಈ ಲಕ್ಷಣಗಳು ಕಂಡು ಬಂದರೆ ಸ್ಟ್ರೆಪ್ಟೊಮೈಸಿನ್ ಸಲ್ಫೇಟ್ ಜೊತೆ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನು ಸಿಂಪಡಿಸಬಹುದು.
ನೀವು ನಿಮ್ಮ ಬೆಳೆಗೆ ಈ ರೋಗನಾಶಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ.